ಯಾಕೆ ಹಂಗೆ ಹೋಗ್ತಾವನೆ? ಕೈಯಾಗ ಹಗ್ಗ ಬೇರೆ ಇಟ್ಕೊಂಡಿದ್ದೀನಿ. ಲೇ ಲೇ ಬೋರ್ಲಿಂಗ, ಲೇ ಬೋರ್ಲಿಂಗ, ಏ ನಿನ್ ಮನೆ ಕಾಯಿಗ ನಿಂತ್ಕೊಳ್ಳೋ. ಏಯ್ ನಿಂತ್ಕೊಳ್ಳ, ಲೇ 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 ನಿಂತ್ಕೊಳ್ಳ. ಅಯ್ಯ ಗೂಬ್ ನನ್ನ ಮಗನೇ, ಅಷ್ಟೊತ್ತಿಂದ ಗಂಟ್ಲರ್ಕತ್ತಾ ಇದ್ದೀನಿ, ಕೆಲ್ಸಿಲ್ವ ನಿನಗೆ? ಕಿವಿಡ್ ನನ್ನ ಮಗನೇ.
ಬಿಟ್ಬಿಡು ಗೋವಿಂದ.
ಅಲ್ಲಲೇ ದನ ಇಲ್ಲ ಕರ ಇಲ್ಲ, ಹಗ್ಗ ಇಟ್ಕೊಂಡು ಇಲ್ಲಿ ಎತ್ತಾಗ ಹೋಯ್ತಾ ಇದ್ಯಾ?
ಗೋವಿಂದಣ್ಣ, ನನ್ ತಡಿಬೇಡ. ನನ್ನ ಅಣ್ಣ ತಮ್ದಿರಲ್ಲ ನನಗೆ ಮೋಸ ಮಾಡ್ಬಿಟ್ರು. ಪಾಲ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಳ್ಳೆ ಆಸ್ತಿನೆಲ್ಲ ತಾವಿಟ್ಕೊಂಡು ಬಾಡು ಭೂಮಿನ ನನಗೆ ಕೊಟ್ರು.
ಅದಕ್ಕೆ ಇದೇ ದಾರಿನಾ? ಹಾ, ಗಂಡಸ್ತರ ಮಾತಾಡಲೇ. ನಮ್ಮ ಮೋದಿಯವರು ರೈತರ ಉದ್ಧಾರಕ್ಕೆ ಏನೇನು ಸಹಾಯ ಕೊಡ್ತಾವ್ರೆ ಗೊತ್ತೇನ ನಿನಗೆ? ಅದನ್ನೆಲ್ಲ ಉಪಯೋಗಿಸ್ಕೊಂಡು ವ್ಯವಸಾಯ ಮಾಡಿದ್ರೆ ನೀನು ಶ್ರೀಮಂತ ಆಯ್ತೀಯ. ಯಾವ್ದಾರ ಉಪಯೋಗಿಸ್ಕೊತಾ ಇದೆಯಾ ನೀನು ಅದನ್ನು?
ನನಗೇನು ತಿಳಿವಲ್ದು.
ಕರ್ಮ ಕಾಂಡ. ಸರ್ಕಾರದವ್ರು ಕೊಡೋ ಸವಲತ್ತನ್ನು ಉಪಯೋಗಿಸ್ಕೊಂಡು ನೀನು ವ್ಯವಸಾಯ ಮಾಡ್ತಾ ಇದೀಯಾ?
ಯಾವ ಸವಲತ್ತು?
ನಮ್ಮ ಮೋದಿಯವರು ರೈತರಿಗೆ ಅನುಕೂಲ ಆಗಲಿ ಅಂತ ಎಷ್ಟೊಂದು ಯೋಜನೆಗಳು ಕೊಟ್ಟಾರ ಗೊತ್ತೇನು?
ನಂಗೆ ತಿಳಿವಲ್ದು, ನಂಗೆ ತಿಳಿವಲ್ದು ಗೋವಿಂದಣ್ಣ.
ಥೂ ನಿನ್ನ ಮಕ್ಕೆ. 10 HP power ಉಚಿತ, ರೈತ ವಿದ್ಯಾನಿಧಿ, ಫಸಲ್ ವಿಮಾ ಯೋಜನೆ, ಕೃಷಿ ಸಂಪದ. ಅಷ್ಟೇ ಅಲ್ಲ, ಹನಿ ನೀರಾವರಿಗೂ ಉತ್ತೇಜನ ಕೊಡ್ತಾ ಇದ್ದಾರೆ.
ಇದೆಲ್ಲ ನನಗೆ ದಕ್ತದ?
ನಿನಗೇನು ಹೇಳೋದ್ನ
ಬೋರಣ, ಕಿಸಾನ್ ಸಮ್ಮಾನ್ ಯೋಜನೆ ಅಂದ್ರೆ ಕೇಂದ್ರ ಸರ್ಕಾರದವರು 4 ತಿಂಗಳಿಗೆ 2000 ರೂಪಾಯಿ ಹಂಗೆ ವರ್ಷಕ್ಕೆ 6000 ರೂಪಾಯಿ ರೈತರು ಕೊಡ್ತಾ ಇದ್ದಾರೆ.
ಇದನ್ನ ರಾಜ್ಯದ 50 ಲಕ್ಷಕ್ಕೂ ಹೆಚ್ಚು ಜನರು ತಗೊಂತಾ ಇದ್ದಾರೆ.
ಅಷ್ಟೇ ಅಲ್ಲ, ಸಬ್ಸಿಡಿ ದರದಲ್ಲಿ ಬೇವು ಲೇಪಿತ ಗೊಬ್ಬರ ಕೂಡ ಕೊಡ್ತಾ ಇದ್ದಾರೆ. ರೈತರಿಗೆ ಅನುಕೂಲ ಆಗಲಿ ಅಂತ 10 HP ವಿದ್ಯುತ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ರೈತರ ಮಕ್ಕಳು ಓದ್ಲಿ ಅಂತ 2500ರಿಂದ 11,000ದವರೆಗೂ ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದಾರೆ. ಜೊತೆಗೆ ಫಸಲ್ ವಿಮಾ ಯೋಜನೆ ಅಡಿಯಲ್ಲಿ ನಾವು ಬೆಳೆದಿರತಕ್ಕಂಥ ಬೆಳೆಗೆ ವಿಮೆ ಕೂಡ ಮಾಡ್ತಾ ಇದ್ದಾರೆ. ಬೆಳೆ ಏನಾದರೂ ಹಾಳಾದ್ರೆ ಅದ್ರ ಹಣ ಕೂಡ ನಮಗೆ ಕೊಡ್ತಾ ಇದ್ದಾರೆ. ಈಗಾಗಲೇ 4 ಲಕ್ಷ ಕೋಟಿಗೂ ಹೆಚ್ಚು ಹಣನ ರೈತರಿಗೆ ತಲುಪಿಸಿದ್ದಾರೆ. ಫಸಲ್ ವಿಮಾ ಯೋಜನೆ ಅಡಿಯಲ್ಲಿ ನೀವು ಬೆಳೆದಂಥ ಬೆಳೆಗೆ ಇನ್ಶೂರೆನ್ಸ್ನ ಕೂಡ ಮಾಡಿಸ್ಕೊಡ್ತಾ ಇದ್ದಾರೆ. ಬೆಳೆಗೆ ಏನಾದರೂ ಹಾನಿ ಆದ್ರೆ ಇನ್ಶೂರೆನ್ಸ್ ದುಡ್ಡು ಕೂಡ ಕೊಡ್ತಾ ಇದ್ದಾರೆ. ಇದು ಮೋದಿಯವರು ನಮಗೆ ಮಾಡ್ಕೊಡ್ತಾ ಇರುವಂಥ ಅನುಕೂಲಗಳು.
ಅಯ್ಯೋ,
ಕೇಳಿಸ್ಕೊಂಡ?
ನನಗಿದೆಲ್ಲ ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ ಅಂದ್ರೆ ಹೆಂಗಲ್ಲೇ ಹೆಬ್ಬಂಗ್ ನನ್ನ ಮಗನೇ. ಇದೆಲ್ಲ ಅರ್ಥ ಮಾಡಿಕೊಂಡು ನೀನು ಮೋದಿಯವರು ಕೊಟ್ಟಿರೋ ಎಲ್ಲ ಯೋಚನೆಯನ್ನು ಉಪಯೋಗಿಸ್ಕೊಂಡು ವ್ಯವಸಾಯ ಮಾಡಿದ್ರೆ ನೀನೇ ಬೇರೆಯವ್ರಿಗೆ ಸಾಲ ಕೊಡ್ಬೋದು. ಹಂಗಾಯ್ತೀಯ? ತಗೋ.
ಗೋವಿಂದಣ್ಣ, ಇವತ್ತು ನನ್ನ ಕಣ್ ತೆರೆಸ್ಬಿಟ್ಟೆ. ನೀನ್ ನನ್ನ ಪಾಲಿನ ದೇವರು.
ಏ, ಇದ್ರಾಗ ನನ್ನ ಉಪಕಾರ ಏನಾಯಿತು? ಎಲ್ಲ ನಮ್ಮಪ್ಪ ಪುಣ್ಯಾತ್ಮ ಮೋದಿಯವ್ರದ್ದು. ನೀನು ಕೈ ಮುಗಿದು ಆಶೀರ್ವಾದ ಮಾಡೋಂಗಿದ್ರೆ ಮೋದಿಯವ್ರಿಗೆ ಮಾಡು, ಆಯಿತಾ?
ಆ ಯಪ್ಪನು ತಣ್ಣಗಿರ್ಲಿ, ದೇವರು ಚೆನ್ನಾಗಿಟ್ಟಿರ್ಲಿ.
ಕಮಲದ ಬಟನ್ ಒತ್ತಿ ಬಿಜೆಪಿಯನ್ನು ಗೆಲ್ಲಿಸಿ.